Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಯಾರಿಗಾದ್ರು ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬೆಂಗಳೂರಿಂದ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ಮಾವ ಎಲ್ಲ ಬಂದವ್ರೆ. ನಮ್ಮ ಅಕ್ಕನು ನಾನು ಒಂದೇ ಮನೆ ಕೊಟ್ಟಿರೋದ್ರಿಂದ ಅವರಿಲ್ಲಿ ಬಂದವ್ರೆ.
ನೀರು ಕೊಡು, ನೀರು ತಗ, ನೀರು ತಗ.
ನಮ್ಮ ಅಕ್ಕನು ನಾನು ಇಬ್ಬರು ಅಣ್ಣ ತಮ್ಮದಿರಿಗೆ ಅಕ್ಕ ತಂಗಿಯರನ್ನು ಕೊಟ್ಟಿರೋದು. ಇಬ್ಬರು ಒಂದೇ ಮನೆಗೆ ಸ್ವಸ್ಥರಾಗಿದ್ದೀವಿ. ಇವರೇ ನಮ್ಮ ಅಕ್ಕ.
ನೋಡಿ ಈ ಥರ.
ಆಂಟಿ, ನನಗೆ ರಾಗಿ ಶಾವ್ ರಾಗಿ ಶಾವಿಗೆ ಮಾಡಿಕೊಡ್ತೀರಾ?
ಎದ್ದು ಎದ್ದೊತ್ಬೇಕು ನೀನು.
ನಮ್ಮ ಅಕ್ಕನ ಮಗಳು ರಾಗಿ ಶಾವಿಗೆ ಬೇಕು ಅಂತ ಕೇಳಿದ್ಲು.
ಎದ್ದು ಎದ್ದು ಪ್ರೆಸ್ ಮಾಡೋದು.
ಅದಕ್ಕೆ ನೈಟೇ ರಾಗಿ ಶಾವಿಗೆ ಮಾಡ್ತಾಯಿದ್ದೀವಿ.
ಹ್ಞೂ, ಗೊತ್ತಾಯ್ತು.
ಆ್ಯಕ್ಚುಲಿ ನಮ್ಮನೇಲಿರೋದು ಅದೊಂದು ಸ್ವಲ್ಪ ಹಳೇದು. ಅದಕ್ಕೆ ಫುಲ್ಲು ಪ್ರೆಸ್ ಮಾಡಬೇಕು. ನಾನು ನನ್ನ ಎನರ್ಜಿ ಎಲ್ಲ ಹಾಕಿ ಪ್ರೆಸ್ ಮಾಡಿದ್ರು ಅದು ಇನ್ನೂ ಆಗ್ತಿರಲಿಲ್ಲ. ಸೊ ಆಮೇಲೆ ನಮ್ಮಮ್ಮ ಎಲ್ಲ ಇಟ್ಕೊತಿದ್ರು. ಲಾಸ್ಟಿಗೆ ನಮ್ಮಮ್ಮನೇ ಮಾಡಿದ್ರು. ಆ್ಯಕ್ಚುಲಿ ನನಗೆ ಒಂದು ಅಗ್ರೆಸಿವ್ ಆಗಿದ್ದೆ ನಾನು, ಯಾಕಂದರೆ ಲಾಸ್ಟಿಗೆ ನಾನು ಮಾಡಿದ್ರೆ ನನಗೇನು ಹೆಸರು ಬರುತ್ತೆ ಇಲ್ಲಿ ಅಂತ.
ಹೊರಗೆ ತಗೊಂಡಿದ್ದು ಇನ್ನೂ ಚೆನ್ನಾಗಿ ವೀಡಿಯೋ ಮಾಡ್ಬೋದಾಯ್ತಲ್ವ? ತಗೊಳ್ಳಿ, ಹೊರಕ್ಕೆ ಹೋಗೋಣ. ಹುಡುಗರು ತಗ ಏನೋ ಬರ್ತಾವೆ.
ಮತ್ತು ಅದೊಂದು ಸ್ವಲ್ಪ ಹಳೇ ಕಾಲದ್ದು, ನಮ್ಮ ಅಜ್ಜಿ ಯೂಸ್ ಮಾಡ್ತಿದ್ದರು. ಅದನ್ನು ಫುಲ್ ಪ್ರೆಸ್ ಮಾಡೋದ್ರಿಂದ ನನ್ನ ಸ್ಟ್ರೆಂತೆಲ್ಲ ಹೋಯಿತು. ಬಟ್ ಆ ಕೈಯೆಲ್ಲ ನೋವ್ತಿತ್ತು.
ಕೈಯೆಲ್ಲ ನೋವು.
ಬಟ್ ಅದನ್ನು ತಿಂದ ಮೇಲೆ ನೋವು ಏನೇನಿತ್ತೋ ಅದೆಲ್ಲ ಹೊರ್ಟೋಯ್ತು.
ಗೊತ್ತು.
ಅಷ್ಟು ಚೆನ್ನಾಗಿತ್ತು. ಮತ್ತು ಅದ್ರಲ್ಲಿ ನಾವು ಇನ್ವಾಲ್ವ್ ಆಗೋದ್ರಿಂದ ನಮಗೂ ಒಂದು ಸ್ವಲ್ಪ ಖುಷಿ ಇರುತ್ತೆ.
ನಂಗೆ ಇವತ್ತು ನಿದ್ದೆ ಬಂದಿಲ್ಲ.
ಅದು ಊರಲ್ಲಿ ಮಾಡೋದ್ರಿಂದ ಇನ್ನೂ ತುಂಬ ಖುಷಿ ಇರುತ್ತೆ, ನ್ಯಾಚುರಲ್ ಸಬ್ಸ್ಟೆನ್ಸ್ ಯೂಸ್ ಮಾಡಿ. ಆದರೆ ಬೆಂಗಳೂರಲ್ಲಿ ಈ ಥರ ಮಾಡೋಕ್ಕೆ ಆಗಲ್ಲ, ಮನೆಯೊಳಗೆ ಮಾಡಬೇಕು.
ನಮ್ಮನೆಗೆ ಮೀನಿನ ಸಾರು ಮಾಡಿದ್ವಿ.
ತಗೊಂಡು ಮೊಬೈಲ್ ತೆಗೆದು ಆಸ್ತಿ ಬರ್ತೀನಿ.
ಊಟ ಎಲ್ಲ ಮುಗೀತು.
ಯಾರು ಅವರು ಮೊಮ್ಮಕ್ಕಳೇನೆ. ಯಾಕೆ ಬೇಡ ಅಂದ್ರೆ ನಾವು ನಾವು ಬಿಡಲ್ಲ. ನೀ ಬಾರಪ್ಪ ಈ ಕಡೆಗೆ. ಸಿಕ್ಕಾಪಟ್ಟೆ ಬಿದ್ದಿರ್ಬೇಕು ನನ್ನ ಮೊಮ್ಮಗಳನ್ನ. ಹೇಯ್, ಯಾರು ನಿಮ್ಮ ಅಪ್ಪ ಇದ್ದಲ್ಲ, ನಾ ನಾ ಕರೆದ್ರ ನನ್ನ ಮೊಮ್ಮಗಳನ್ನ. ನಿಮ್ಮ ಅಪ್ಪ ಇದ್ದಲ್ಲ, ಹೋಗಕ್ಕೆ.
ಬರ್ರಿ, ಅವ್ರ ಅಪ್ಪಗೆ ಬರಲಿ, ತೋರಿಸ್ತೀನಿ. ನಿಮ್ಮ ಅಪ್ಪಗೆ
ಅವ್ರ ಅಪ್ಪ ಬಂದು ಅದೇ ಕೊಡ್ತಾನೆ.
ತೋರಿಸ್ತೀನಿ ತೋರಿಸ್ತೀನಿ.
ಏನು?
ನಮ್ಮ ಅಕ್ಕ ಹಾಲು ಕರಿತಾವಳೆ. ನನಗಂತೂ ಹಾಲು ಕರಿಯೋಕೆ ಬರಲ್ಲ, ಅವಳು ಚೆನ್ನಾಗಿ ಕರೀತಾಳ ಹಾಲು.
ಏಯ್ ಬರಿ ಬರಿ ಕಡಿ.
ಸ್ಕೂಲಾಗ ಮಾಡಿಸ್ತಾರ ಕುಣಿಯಪ್ಪ. ನೀ ತಮ್ಮ.
ಏ,
ನಮ್ಮ ತೋಟಕ್ಕೆ ಅಡಿಕೆ ಗಿಡದ ಬುಡ ಬಿಡಿಸಿ ಗೊಬ್ಬರ ಹಾಕಕ್ಕೆ ಬಂದಿದ್ರು ಇವತ್ತು. ಅವ್ರಿಗೆಲ್ಲ ತಿಂಡಿ ಮಾಡಿ, ತಿಂಡಿಗೆ ಇಡ್ಲಿ, ದೋಸೆ, ಚಟ್ನಿ, ಸಾಂಬಾರು ಮಾಡಿದ್ದೆ. ಅವ್ರಿಗೆಲ್ಲ ತಿಂಡಿ ಕೊಟ್ಟು ಬಂದೆ. ತಿಂಡಿನ ತೋಟಕ್ಕೆ ತಗೊಂಡೋಗೋಣ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಮನೆ ಹತ್ರನೇ ಬಂದರು. ಅವ್ರಿಗೆಲ್ಲ ತಿಂಡಿ ಕೊಟ್ಟೆ. ಹಳ್ಳಿ ಕಡೆಗೆ ನವಂಬರ್ ಡಿಸೆಂಬರ್ ತಿಂಗಳಿಗೆ ತೋಟ ಗೇಯ್ಸೋದು. ನೋಡಿ, ನನ್ನ ಮಕ್ಕಳನ್ನೆಲ್ಲ ಎತ್ಕೊಂಡು ಆಟ ಆಡಿಸ್ತಾವ್ರೆ. ತಿಂಡಿ ಬಂದು ತಿಂದು.
ಯಾರ್ಯಾರ್ಗ ಮಾಡ್ಕ.
ಅವ್ರಿಗೆಲ್ಲ ತಿಂಡಿ ಕೊಡೋದೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲ್ಲ, ಬೇಜಾರು ಮಾಡ್ಕೊತಾರೆ ಅಂತ.
ಅಲ್ಲ, ಅವತ್ತು ಹುಲ್ಲು ಹೊಡಿಯಕ್ ಬಂದು.
ಏನದು ನಿಂದ?
ನಮ್ಮ ಅಕ್ಕ ಏನಾದರೂ ಕೆಲಸ ಮಾಡ್ತಲೇ ಇರ್ತಾಳೆ.
ಎಲ್ಲಿ ಕಾಲ್ದಾರಿ ಇರೋದು?
ಇಲ್ಲಿ ಇವ್ರ ಮನೆ.
ನನ್ನ ಮಕ್ಕಳನ್ನ ಮಾತ್ರ ಚೆನ್ನಾಗಿ ನೋಡ್ಕೊತಾಳೆ ಯಾವಾಗಲೂ.
ಹಾಂ, ಯಾರು ಯಾವ ದೇವ್ರು ಹೇಳ್ತು?
ಓಂ ಶಕ್ತಿ.
ಹ್ಞೂ.
ರಜೆ ಇತ್ತು ಅಂದರೆ ಬರ್ತಾಳೆ.
ಶೂ ಶೂ.
ಕ್ರಿಸ್ಮಸ್ಸಿಗೆ ರಜೆ ಕೊಟ್ಟಿರೋದ್ರಿಂದ ಬಂದಿರೋದು ಊರಿಗೆ.
ಬೇರೆ ಯಾವ್ದಾದ್ರು ಕಾಲ್ದಾರಿ ಹುಡುಕ್ಬೇಕಂತೆ ಊರೊಳಗೆ ಹೋಗೋಕ್ಕೆ.
ಹ್ಞೂ.
ಆಯ್ತು ಆಯ್ತು, ಅದಕ್ಕೆ ಏನಾಯ್ತು ನೋಡೋದ್ ಬಿಟ್ಟು ವಿಡಿಯೋ ಮಾಡ್ತೀನಿ.
ನೀನು ಯಾಕೆ ಬಂದಿತ್ಕಲ್ವ ಅಳ್ತಿದ್ದು? ಇದೇ ಬಿದ್ದಿದ್ಲ ಅವಳು? ನೋಡಿ, ಇವಾಗ ಅದಾಗ ಇದ್ದಾಳೆ.
ಬೇಕಾದ್ರೆ ಒಂದು ವಿಡಿಯೋ ಮಾಡ.
ಬೂವ ಬಿಡಪ್ಪ, ಬೂ ಬಿಡು.
ಡಿಲೀಟ್ ಮಾಡು, ಆಮೇಲೆ ಮಾಡ್ಕೊಂಬಂತೆ.
ಯಾಕೆ? ಯಾ.
ಮಧ್ಯಾಹ್ನಕ್ಕೆ ತೋಟಕ್ಕೆ ಊಟ ತಂದಿದ್ದೆ. ಊಟ ಅಲ್ಲಿಗೆ ಅವ್ರು ಬೇಗ ಊಟಕ್ಕೆ ಬರಲಿಲ್ಲ ಅಂತ ಸುತ್ತಲೂ ವೀಡಿಯೋ ಮಾಡ್ಕೊತಿದ್ದೆ. ರಾಗಿ ಹೊಲ ಇವೆಲ್ಲ ಪಕ್ಕ ನಮ್ಮದಲ್ಲ, ರಾಗಿ ಹೊಲ ಪಕ್ಕದೊಲ್ದವ್ರದ್ದು. ಚೆನ್ನಾಗಿತ್ತು, ಅದಕ್ಕೆ ವೀಡಿಯೋ ಮಾಡ್ಕೊಂಡೆ. ಬೇಸಿಗೆಗೆ ನೀರಾವರಿಗೆ ಹಾಕಿರೋದು ಇದು. ದಿನ ನೀರು ಬಿಡ್ತಾರೆ. ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆದರೆ ನಾವು ನಮ್ಮ ತೋಟಕ್ಕೆ ಹೊಡಿಬೇಕು. ಬೇಸಿಗೆಗೆ ಗಿಡಕ್ಕೆ ಬಿಸಿಲು ತಗಲಬಾರ್ದು ಅಂತ ಸುಣ್ಣ ಹೊಡೆಯೋದು, ಗಿಡ ಒಣಗ್ಕಂತವೆ ಅಂತ. ಸುಣ್ಣ ಹೊಡೆಯೋದ್ರಿಂದ ಗಿಡಗಳು ಅಷ್ಟೊಂದು ಒಣಗಲ್ಲ. ಹೊಲ್ದಾಗ ಕೆಲ್ಸಕ್ಕೆ ಬಂದರೆ ಫ್ರೀ ಆಗಲ್ಲ, ಕೆಲಸ ಇದ್ದೇ ಇರುತ್ತೆ. ಅವ್ರಿಗೆ ಕಾಫಿ, ಟೀ, ತಿಂಡಿ, ಊಟ ಅಂತ. ಅವ್ರು ಊಟಕ್ಕೆ ಬಂದರು, ಅವ್ರಿಗೆಲ್ಲ ಊಟ ಕೊಟ್ಟು ನಾನು ಅಲ್ಲೇ ತಿಂಡಿ ತಿನ್ಕೊಂಡೆ. ಅವ್ರ ಪರಿಚಯ ಇರೋರೆ ನಮಗೆ, ಯಾವ ಥರ ಮಾತಾಡ್ತಾರೆ ಅಂತ ಹಾಗೆ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿರಿ. ಹಳ್ಳಿ ಕಡೆಗೆ ಇದೇ ಥರನೇ ಮಾತಾಡೋದು, ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ವೀಡಿಯೋ ನೋಡ್ತಾರೋ ಅವ್ರಿಗೆ ಗೊತ್ತಿಲ್ಲ ಯೂಟ್ಯೂಬ್ಗೆ ವೀಡಿಯೋ ಮಾಡ್ತಿರೋದು ಅಂತ, ಸುಮ್ಮನೆ ವೀಡಿಯೋ ಮಾಡ್ಕೊತ ಅಷ್ಟೇನಾ ಅಂದ್ಕೊಂಡವ್ರೆ. ಯಾರಿಗೋ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾವ್ರೆ ಅಂದ್ಕೊಂಡು ಅವಣ್ಣ ಸುಮ್ಮನೆ ಮಾತಾಡ್ತಿದ್ರು.
ಹ್ಞೂ
ಗೊಬ್ಬರ ಹಾಕ್ಸದಿ ಅಂತ ಹೇಳು, ಮಾಮಾರ್ಗೆಲ್ಲ ಫೋನ್ ಮಾಡಿ.
ಅವ್ರಿಗೆ ವಿಡಿಯೋ ಮಾಡಿ ತೋರಿಸ್ತಾರದು.
ನಮ್ಮ ರಂಗಣೆ ಅಂತ ಹೇಳು.
ಹ್ಞೂ, ನಮ್ಮ ಅಣ್ಣಯ್ಯ ಅಂತ ಹೇಳ್ತೀನಿ ಹೇಳಪ್ಪ.
ಎಲ್ಲ ಕಾಮಿಡಿ ನಾನು.
ನೀನೇ ಈಗ
ನಿಂಗದ ದಾಡಿ ಹತ್ತಂದು ಬರೋ ತೋರಿಸಿ ದಾಡಿ ಹತ್ತಿರ ಹೊತ್ಕೊಂಬಂದಾಗ.
ನಿನ್ನೆ ಹಚ್ಕಡ ತೋರ್ಸೋದು ಹೋಗು. ಅಯ್ಯೋ, ನೀವು ಮೊದಲು ತಿಂಡಿ ತಿನ್ನಪ್ಪ, ನಮ್ಮ ಅಂತಗೆ ಹೋಗ್ಬೇಕು, ಮಗ ಬಿಟ್ಟು ಬಂದಿದ್ದೀನಿ.
ಈಗ ಅಮ್ಮ ಈಗ ನಂದ ಬೋಳಿ ತಾಡಿ.
ಹ್ಞೂ.
ಹೊತ್ಕೊಂಬಕಂತ ಹಿಂಗಿರ್ಕ ಹಿಂಗ್ ಬಾ ಹಿಂಗ್ ಬಾ ಹಿಂಗ್ ಬಾ ಪೊರಕಂತ ಹಿಂಗ್. ಏ ಅಮ್ಮ ಹಾಂ ತಕೊಂಡ್ರೆ ಫ್ರೆಂಡ್.
ಹೊಲ್ದಾಗಿಂದ ಮಂತಕ್ಕೆ ಬಂದೆ. ನಮ್ಮ ಅಕ್ಕ ಎಲ್ಲ ಕಸ ಹೊಡಿತಿದ್ಲು ಅಲ್ಲೇನ.
ಈಗ ಈಗ ನೀರು ತುಂಬ ವೇಸ್ಟ್ ಮಾಡಿರೋ ಅದೇ ಕೊಡ್ತೀವಿ ಅವ್ರಿಗೆ. ಮನು ಮ ಸುಧಾ ಅದ್ರ ಕಾವಲ್ಡ ಅಲ್ಲಾಡು ತಟ್ಟಿ. ಇನ್ನೇನು ಒಳ್ಳೆ ಬಟ್ಟೆ ತಿಕ್ಕೊಬಿಟ್ಟು ವಿಡಿಯೋ.
ಸಾಯಂಕಾಲ ಆಯ್ತು, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you for watching. Bye.